ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಚಿಂತಿಗೆಯು ಚಿಂತಾಮಣಿಯು ಇದು, ಅಂತು ಕಾಮ್ಯಕ್ಕೆ ಕಾಮಧೇನಿದು, ಅಂತು ಕಲ್ಪನೆಗಳಿಗೆ ಕಲ್ಪದ್ರುಮವು ತಾನೇ ಇದು, ಸಂತತವು ಸುಖ ಭೋಗ ಭಾಗ್ಯವು ಇಂತು ಮೆರೆಯುವವು ದೇವಿ ಕರುಣದಿ, ಎಂತು ಪೇಳಲಿ ದೇವಿ ಚರಿತೆಯ ಗ್ರಂಥ ಮಹಿಮೆಯನು ಅಂಥೇಳಿ ಚಿದಾನಂದ ಅವಧೂತರು ದೇವಿ ಪುರಾಣವನ್ನು ಬರೆದು ಆ ದೇವಿ ಪುರಾಣದ ಮಹಿಮೆಯನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಚಿಂತಾಮಣಿಯಾಗಿ, ಕಲ್ಪವೃಕ್ಷವಾಗಿ, ಕಾಮಧೇನುವಾಗಿ ನಿಂತೈತಿ, ನಿನ್ನ ಸಕಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡ್ತೈತಿ. ಜನ್ಮ ಜನ್ಮಾಂತರಗಳಿಂದಲೂ ನಿನಗೆ ಅಂಟಿಕೊಂಡು ಬಂದಂಥ ಪಾಪವನ್ನು ದಹಿಸ್ತೈತಿ. ಮನುಷ್ಯನಿದ್ದಂಥ ನಿನ್ನನ್ನು ಮಹಾದೇವನನ್ನಾಗಿ ಮಾಡ್ತೈತಿ ಈ ಪವಿತ್ರವಾದಂಥ ಗ್ರಂಥ ಅಂತ ಹೇಳಿದರು. ಆ ಗ್ರಂಥ ಮಹಿಮೆ ಎಷ್ಟು ದೊಡ್ಡದಪ್ಪ ಅಂತಂದ್ರೆ, ಆ ಗ್ರಂಥದ ದರ್ಶನ ಆಗೋದನ್ನು ದುರ್ಲಭ. ದರ್ಶನವಾದರೂ ಮನೆಯೊಳಗೆ ಅದನ್ನು ಇಟ್ಕೊಳ್ಳೋದು ದುರ್ಲಭ. ಮನೆಯೊಳಗೆ ಇದ್ರೂ ಸಹಿತ ಅದನ್ನು ಓದೋದು ಇನ್ನೂ ದುರ್ಲಭ. ಓದಿದ ನಂತರ ತಿಳ್ಕೊಳ್ಳೋದು ಮತ್ತಷ್ಟು ದುರ್ಲಭ. ತಿಳ್ಕೊಂಡು ಹಂಗೆ ನಡ್ಕೊಳ್ಳೋದೈತಲ್ಲ ಅದು ಇನ್ನೂ ದುರ್ಲಭ. ನಡ್ಕೊಂಡವ್ರು ಮಾತ್ರ ದೇವರಾಗಿ ಹೋಗಿಬಿಡ್ತಾರೆ. ಕೆಲವು ಮಂದಿ ದರ್ಶನದಿಂದ ವಂಚಿತರಾಗ್ತಾರೆ, ಕೆಲವು ಮಂದಿ ಮನೆಗೆ ತರೋದ್ರೊಳಗೆ ವಂಚಿತರಾಗ್ತಾರೆ, ಕೆಲವು ಮಂದಿ ಅದನ್ನು ಓದೋದ್ರೊಳಗೆ ವಂಚಿತರಾಗ್ತಾರೆ, ಕೆಲವು ಮಂದಿ ಓದಿದ್ದನ್ನು ತಿಳ್ಕೊಳ್ಳೋದ್ರೊಳಗೆ ವಂಚಿತರಾಗ್ತಾರೆ, ಕೆಲವು ಮಂದಿ ತಿಳ್ಕೊಂಡು ಹಂಗೆ ನಡ್ಕೊಳ್ಳೋದ್ರೊಳಗೆ ವಂಚಿತರಾಗಿ ಯಾರ ಪುಣ್ಯ ಗಟ್ಟಿಯಾಗಿರ್ತೈತಲ್ಲ ಅವರು ಮಾತ್ರ ಏನು ಮಾಡ್ತಾರಂದ್ರೆ ನಡ್ಕೊಂಡು ತಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಬಿಡ್ತಾರೆ. ಅದಕ್ಕಾಗಿ ಯಾವುದೇ ಮಹಾತ್ಮರ ಗ್ರಂಥ ಇರಲಿ, ದೇವರ ಗ್ರಂಥವಿರಲಿ, ಅವುಗಳನ್ನು ಅಷ್ಟು ಸರಳ ಅಂತ ತಿಳ್ಕೊಳ್ಬಾರ್ದು ಮತ್ತು ನಿಂದಾನೂ ಮಾಡಬಾರ್ದು. ಕೆಲವು ಮಂದಿ ಗ್ರಂಥಗಳನ್ನು, ಪುಣ್ಯಕಥೆಗಳನ್ನು ನಿಂದ ಮಾಡ್ತಿರ್ತಾರೆ. ಅದಕ್ಕಿಂತ ದೊಡ್ಡ ಪಾಪ ಜಗತ್ತಿನೊಳಗೆ ಮತ್ತೆಲ್ಲಿನೂ ಇಲ್ಲ ಅಂಥೇಳಿ ನಾವು ಹೇಳಬಹುದು.
ಶ್ರೀ ಸಿದ್ಧಾರೂಢ ಕಥಾಮೃತ ಅನ್ನುವಂಥ ಈ ಪವಿತ್ರವಾದ ಗ್ರಂಥ ಶಿವದಾಸರು ಬರೆದರು. ಐವತ್ತಾರು ಅಧ್ಯಾಯಗಳಿಂದ ಯುಕ್ತವಾದಂಥ ಪವಿತ್ರವಾದ ಗ್ರಂಥ. ಈ ಗ್ರಂಥ ಎಷ್ಟು ಶ್ರೇಷ್ಠ ಐತಿ ಅಂತ ಹೇಳಿ ತಮಗೆ ನಾ ಹೇಳಕ್ಕೆ ಇಚ್ಛಾಪಡ್ತೀನಿ. ಯಾಕಪ್ಪ ಅಂತಂದ್ರೆ ಭಾಳ ಜನ ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳೊಳಗೆ, ಬೇರೆ ಬೇರೆ ದೇಶದೊಳಗೆ ಸಹಿತ ಈ ಪವಿತ್ರವಾದಂತಹ ಶ್ರಾವಣ ಮಾಸದೊಳಗೆ ಈ ಗ್ರಂಥವನ್ನು ಓದಾಕತ್ತಾರೆ. ಭಾಳ ಜನ ನನಗೆ ಫೋನ್ ಮಾಡಿ ನನ್ನ ಸಂಪರ್ಕಕ್ಕೆ ಬಂದು ಗ್ರಂಥ ಸಮಾಪ್ತಿಗೆ ನೀವು ಬರಬೇಕಂಥೇಳಿ ನನಗೆ ಭಾಳ ಪ್ರೀತಿಯಿಂದ ಕರೆದ್ರು. ಆದರೆ ನನಗೆ ಎಲ್ಲ ಕಡೆ ಹೋಗೋಕೆ ಆಗೋದಿಲ್ಲ. ಒಂದನೇದ್ದು, ಆ ಗ್ರಂಥ ರೂಪದೊಳಗೆ ಸ್ವತಃ ಸಿದ್ಧಾರೂಢರನ್ನ ನಿಮ್ಮ ಜೊತೆ ಇರುವಾಗ ನಮ್ಮಂಥವರ ಅಪೇಕ್ಷೆಯನ್ನು ನೀವು ಮಾಡಬೇಡ್ರಿ. ಆ ಗ್ರಂಥ ಎಷ್ಟು ಮಹತ್ವದ್ದೈತಿ, ಎಷ್ಟು ಶಕ್ತಿಶಾಲಿ ಐತಿ ಅಂದ್ರೆ, ಈ ಗ್ರಂಥವನ್ನು ಯಾರ ಭಕ್ತಿಯಿಂದ ಓದತಾರ, ಕೇಳ್ತಾರ, ಪೂಜಿಸ್ತಾರಲ್ಲ, ಅವರಿಗೆ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷಗಳು, ಪುರುಷಾರ್ಥಗಳು ಪ್ರಾಪ್ತವಾಗತ್ತವ, ಸರ್ವನಷ್ಟಗಳೂ ದೂರವಾಗತ್ತವ, ಪಾಪ ತಾಪಗಳು, ಚೋರ, ವೈರಿ, ವಿಷ, ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳದಿಂದ ಕೂಡಿದಂಥ ಸುಖ ಸೌಭಾಗ್ಯಗಳು ಒದಗಿ ಬರ್ತಾವ. ಗುರುಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಪ್ರಾಪ್ತವಾಗುತ್ತವ. ಈ ಗ್ರಂಥವನ್ನು ತನ್ನ ಇಷ್ಟದೇವತಾ ಮಂತ್ರದೊಡನೆ ಆರಂಭ ಮಾಡಬೇಕಂಥೇಳಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಎಲ್ಲರ ಹೃದಯದೊಳಗೂ ಒಂದು ಇಷ್ಟ ದೇವತೆ ಇರ್ತೈತಿ. ಆ ಇಷ್ಟ ದೇವತೆಯ ಸ್ಮರಣೆಯನ್ನು ಮೊಟ್ಟ ಮೊದಲು ಮಾಡ್ಬೇಕ್ರಿ. ಕುಲದೇವರ, ಇಷ್ಟ ದೇವರ ಸ್ಮರಣೆಯನ್ನು ಮೊದಲು ಮಾಡಿ ಈ ಮಹಾಗ್ರಂಥದೊಳಗೆ ನನ್ನ ಇಷ್ಟ ದೇವರು ನನ್ನ ಕುಲದೇವರನ ಐತಿ ಅನ್ನುವಂಥ ಭಾವ ಮೊದಲು ಗಟ್ಟಿ ಮಾಡ್ಕೋಬೇಕ್ರಿ. ಮಾಡಿಕೊಂಡು ಈ ಗ್ರಂಥವನ್ನು ಓದಬೇಕು. ಮತ್ತೊಂದು, ಈ ಮಹಾಗ್ರಂಥವನ್ನು ಓದಲಿಕ್ಕೆ ಸಪ್ತಾಹ ಮಾಡಬೇಕಂತ ಅಪೇಕ್ಷೆ ಇದ್ರೆ ಎಂಟೆಂಟು ಅಧ್ಯಾಯಗಳನ್ನು ಏಳು ದಿವಸ ಓದಿ ಮುಗಿಸ್ಬೇಕು ಅಂತ ಹೇಳ್ಕಾರ ಇಲ್ಲಿ ಅದರ ಪದ್ಧತಿ ನಿಯಮಗಳನ್ನು ಕೊಟ್ಟಾರ. ಅಧ್ಯಾಯಗಳ ಭಾಳ ದೊಡ್ಡ ಇದ್ದಿದ್ದಕ್ಕಾಗಿ ಅನುಕೂಲ ಆಗಲಿಲ್ಲಪ್ಪ ಅಂದ್ರೆ ದಿನ ಒಂದೊಂದು ಅಧ್ಯಾಯ ಓದಿದರೂ ಸಹಿತ ತಪ್ಪಿಲ್ಲ. ಶ್ರಾವಣ ಮಾಸನ ಬೇಕು ಅಥವಾ ಅಂಥ ದಿವಸ ಬೇಕು ಇಂಥ ದಿವಸ ಬೇಕಂಥೇಳಿ ಯಾವ ನಿರ್ಬಂಧಗಳು ಇಲ್ಲ. ನಮಗೆ ಅನುಕೂಲ ಆದಾಗ ಆ ಸಿದ್ಧಾರೂಢರನ್ನು ಸ್ಮರಿಸಿ ಈ ಒಂದು ಪವಿತ್ರವಾದಂಥ ಶ್ರೀ ಸಿದ್ಧಾರೂಢ ಕಥಾಮೃತವನ್ನು ಓದಬಹುದು. ಸಿದ್ಧಾರೂಢರು ಸಾಕ್ಷಾತ್ ಸರಸ್ವತಿಯ ರೂಪನೇ ಇದ್ರವರು. ಪುರುಷ ಸರಸ್ವತಿ ಅಂಥೇಳಿ ಸಿದ್ಧಾರೂಢರನ್ನು ಕರಿತಿದ್ರು. ಶಿವರಾಮ್ ಚಂದ್ರಗಿರಿ ಅವರಿಗೆ ಈ ಗ್ರಂಥವನ್ನು ಬರಿಬೇಕಂತ ಹೇಳಿಕಾರ ಮನುಷ್ಯನೊಳಗೆ ಬಂತು. ಪೂರ್ವಾರ್ಧ ಚರಿತ್ರವನ್ನು ಮಹಾಜ್ಞಾನಿಗಳಾದಂತಹ ಕಬೀರದಾಸರು ರಚನೆ ಮಾಡಿದರು. ಅದನ್ನು ಆಧಾರವಾಗಿಟ್ಟುಕೊಂಡು ಈ ಮಹಾಗ್ರಂಥವನ್ನು ಐವತ್ತಾರು ಅಧ್ಯಾಯದೊಳಗೆ ಪೂರ್ಣಗೊಳಿಸಿದರು ಶಿವರಾಮರು. ಅವರನ್ನು ಶಿವದಾಸ ಶಿವದಾಸ ಅಂತ ಕರೆದರು. ಶಿವದಾಸ ಕೃತ ಶ್ರೀ ಸಿದ್ಧಾರೂಢ ಕಥಾಮೃತ ಅಂತ ಈ ಗ್ರಂಥವನ್ನು ಕರೆದರು. ಯಾವಾಗ ಈ ಸುಂದರವಾದಂತಹ ಗ್ರಂಥವನ್ನು ಶಿವದಾಸರು ರಚನೆ ಮಾಡಿದರು, ಆ ಗ್ರಂಥವನ್ನು ತಗೊಂಡು ನೇರವಾಗಿ ಸಿದ್ಧಾರೂಢರ ಹಂತಕ್ಕೆ ಬಂದ್ರವರು. ಸಿದ್ಧಾರೂಢರು ಎಷ್ಟು ಭಕ್ತಿಯಿಂದ ಆ ಒಂದು ಮಹಾಗ್ರಂಥವನ್ನು ಕೇಳಿದರು ಅಂತಂದ್ರೆ ಭಾಳ ಸಂತೋಷಪಟ್ಟರು. ಎಲ್ಲ ಅಧ್ಯಾಯಗಳನ್ನು ಸಹಿತ ಮೈಯೆಲ್ಲ ಕಿವಿಯಾಗಿ ಕೇಳಿದ್ರಂತ ನೋಡ್ರಿ ಸಿದ್ಧಾರೂಢರು ಅದನ್ನು ಓದುವಾಗ. ಅದರೊಳಗೆ ಒಂದನೇ ಅಧ್ಯಾಯದೊಳಗೆ ಗುರುದೇವತಾ ವಂದನೆಯನ್ನು ಮಾಡಿದರು. ಮುಂದೆ ಸಿದ್ಧಾರೂಢರದ ಒಂದು ಅವತಾರ ಆಗಿದ್ದು, ಸಿದ್ಧಾರೂಢರು ಸೋಮ ಭೀಮನನ್ನು ಕರ್ಕೊಂಡು ಗುರು ಶೋಧನೆಗೆ ಹೊಂಟಿದ್ದು, ಗಜದಂಡ ಮಹಾಸ್ವಾಮಿಗಳ ಒಂದು ದರ್ಶನವನ್ನು ಮಾಡಿ ಅಲ್ಲಿ ಸೇವಾ ಮಾಡಿದ್ದು, ಅಲ್ಲಿಂದ ಸಿದ್ಧಾರೂಢ ನಾಮಾಂಕಿತವನ್ನು ಹೊಂದಿ ಲೋಕ ಸಂಚಾರಕ್ಕೆ ಹೊಂಟಿದ್ದು, ಅನೇಕ ಕಡೆ ಸಂಚಾರವನ್ನು ಮಾಡಿ ಮಾಡಿ ಸಿದ್ಧಾರೂಢರು ಯಾವ ರೀತಿ ಲೀಲೆಗಳನ್ನು ತೋರಿಸಿದರು ಅಂತ ಹೇಳ್ಕಾರ ವಿಶೇಷವಾಗಿ ವಿವರಣೆಯನ್ನು ಮಾಡ್ಕೋತ ಹನ್ನೆರಡನೇ ಅಧ್ಯಾಯದೊಳಗೆ ಸಿದ್ಧಾರೂಢಪ್ಪಗಳು ಹುಬ್ಬಳ್ಳಿಯೊಳಗೆ ಬಂದು ನೆಲೆಸ್ತಾರು ಅಂತ ಹೇಳ್ಕಾರ ವಿಶೇಷವಾಗಿ ಹೇಳ್ತಾರೆ. ಮುಂದೆ ಸಿದ್ಧಾರೂಢರನ್ನು ರಥದೊಳಗೆ ಕುಂಡ್ರಿಸಿ ರಥೋತ್ಸವ ಮಾಡಿದ್ದು, ಕಬೀರದಾಸರು ಬಂದಕ್ಯಾರ ಅವರ ಶಿಷ್ಯರಾಗಿ ಬ್ರಹ್ಮಜ್ಞಾನವನ್ನು ಪಡ್ಕೊಂಡಿದ್ದು, ಹರಿಹರ ಮತ್ತು ಸರಸ್ವತಿ ಇವರಿಗೆ ಉಂಟಾದಂಥ ವ್ಯಾಘ್ರ ಭಯದಿಂದ ಅವರನ್ನು ದೂರ ಮಾಡಿದ್ದು, ರೂಪಕೃಷ್ಣ ಮತ್ತು ಭಾಗ್ಯವತಿಬಾಯಿ ಇವರ ಮಗ್ಗ ಗ್ರಂಥಿ ರೋಗ ಉಂಟಾದಾಗ ಸದ್ಗುರುನಾಥ ಆ ಹುಡುಗನಿಗೆ ಆರೋಗ್ಯವನ್ನು ಕೊಟ್ಟಿದ್ದನ್ನು, ಮತ್ತು ಹುಡುಗನ ಕಾಲಿಗೆ ಸರ್ಪ ಸುತ್ತಿ ಕಚ್ಚಿದಾಗ ಆ ಸರ್ಪವನ್ನು ಬಿಡಿಸಿ ನಿರ್ವಿಷ ಮಾಡಿದ್ದನ್ನು, ಗುರುನಿಂದ ಮಾಡಿದಂಥ ದುಷ್ಟರ ಲಿಂಗಗಳು ಸಿದ್ಧಾರೂಢರ ಹಂತಕ್ಕೆ ಬಂದಿದ್ದನ್ನು, ಪೂರ್ವಜನ್ಮದೊಳಗೆ ಹುಲಿಯಾಗಿದ್ದಂತಹ ಗುರುನಾಥಾರೂಢ ಮಹಾಸ್ವಾಮಿಗಳ ಒಂದು ಅವತಾರದ ಮಹಿಮೆಯನ್ನು, ಬೆನಕಪ್ಪನ ಪತ್ನಿಯನ್ನು ರಕ್ಷಣೆ ಮಾಡಿದ್ದು, ಬೆನಕಪ್ಪಗ ಮುಂದೆ ಜೀವಪ್ಪನ ಕುರುಡನಾದಂಥ ಕಣ್ಣುಗಳನ್ನು ಕೊಟ್ಟಿದ್ದು, ಮತ್ತು ಸಾತಪ್ಪನ ಮೈ ಮೇಲೆ ಬಿಸಿ ತುಪ್ಪ ಬಿದ್ದಾಗ ಅದರಿಂದ ಅವನನ್ನು ರಕ್ಷಣೆ ಮಾಡಿದ್ದು, ಕೃಷ್ಣಾಬಾಯಿ ಭಕ್ತಿಯಿಂದ ಸಿದ್ಧಾರೂಢರನ್ನು ಪೂಜೆ ಮಾಡಿದ್ದಕ್ಕೆ ಎಲ್ಲಿ ನೋಡಿದಲ್ಲಿ ಸಿದ್ಧಾರೂಢಕ್ಕೆ ಗಂಡಗೆ ಕಂಡಿದ್ದು, ಮುರ್ಕಿ ಬಾವಿ ಒಳಗೆ ಸಿದ್ಧಾರೂಢರು ಪ್ರತ್ಯಕ್ಷರಾಗಿದ್ದು, ಮುಂದೆ ರಾಮರಾಯರಿಗೆ ಸ್ವಪ್ನದೊಳಗೆ ಬಂದ ಅಭಯವನ್ನು ಕೊಟ್ಟಿದ್ದು, ಗುರವಳ ಒಂದು ಬಡತನವನ್ನು ಹಿಂಗಿಸಿದ್ದು, ಗುರವನ ಗಂಡ ಬಸವಣ್ಣಗ ಅಭಿಮಾನ ಬಂದಾಗ ಅದನ್ನು ಹರಣ ಮಾಡಿದ್ದು, ಮತ್ತು ಅನೇಕ ರೀತಿಯ ವಿಷಯಗಳನ್ನು ರಥಾರೂಢ ರಥಾರೋಹಣ ಮಾಡಿದ್ದು, ನೀರಿಲ್ಲ ಬ್ಯಾಡ ಅಂಥೇಳಿ ಸಿದ್ಧಾರೂಢರು ಹೇಳಿದಾಗ ಭಕ್ತರ ಒತ್ತಾಯಕ್ಕಾಗಿ ಮಳೆಯನ್ನು ತರಿಸಿದ್ದು, ಶಿವಾಯ ನಮಃ ಅನ್ನುವಂಥ ಭಕ್ತನನ್ನು ಪೊಲೀಸ್ ಅಧಿಕಾರಿಯಾಗಿ ಬಂದು ಬಿಡಿಸಿದ್ದು, ಆಮೇಲೆ ಶಿವಪ್ಪ ಸತ್ತಾಗ ಅವನನ್ನು ಮತ್ತೆ ಮರಳಿ ಬದುಕಿಸಿದಂಥ ವಿಷಯ, ಹಿಂಗೆ ಅನೇಕ ಸುಂದರವಾದಂಥ ಲೀಲೆಗಳನ್ನು ಈ ಒಂದು ಮಹಾಗ್ರಂಥದೊಳಗೆ ಹೇಳ್ಕೋತ ಬಂದರ. ಈ ಒಂದು ಶ್ರೀ ಸಿದ್ಧಾರೂಢ ಕಥಾಮೃತ ಅನ್ನೋದು ಕಲಿಯುಗದ ಕಾಮಧೇನು ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾರ ನಿಜವಾದ ಒಂದು ವಿಶ್ವಾಸವನ್ನಿಟ್ಟು ಈ ಮಹಾಗ್ರಂಥವನ್ನು ಪಠಿಸ್ತಾರ ಅವರಿಗೆ ಗುರುಕೃಪಾ ನಿಶ್ಚಿತವಾಗಿಯೂ ಆಗತೈತಿ. ನಮಗೆ ಈ ಗ್ರಂಥವನ್ನು ಓದಾಕ ಬರೆದಿದ್ರೂ ಸಹಿತ, ಈ ಗ್ರಂಥವನ್ನು ಮನೆಯೊಳಗೆ ಇಟ್ಕೊಂಡ್ರೂ ಸಹಿತ ನಮ್ಮ ಪಾಪ ಪರಿಹಾರ ಆಗ್ತಾವೆ ನೋಡ್ರಿ. ಆ ಗ್ರಂಥವನ್ನು ಪೂರ್ಣ ಓದಿದ್ದು ಕೇಳಿದ ಮೇಲೆ ಸಿದ್ಧಾರೂಢರು ತಮ್ಮ ಕೈಯೊಳಗೆ ಈ ಗ್ರಂಥವನ್ನು ಇಟ್ಕೊಂಡು ಒಂದು ಮಾತು ಹೇಳಿದ್ರಂತ, ಶಿವದಾಸ, ಈ ಒಂದು ಸುಂದರವಾದಂತಹ ಚರಿತ್ರವನ್ನು ಕೇಳಿ ನನಗೆ ಭಾಳ ಸಂತೋಷ ಆತಪ್ಪ. ಈ ಒಂದು ಶರೀರಕ್ಕೆ ತಿಳಿದೋ ತಿಳಿಲಾರ್ದೋ ಹತ್ತಿದಂಥ ಪಾಪ ಈ ಕಥಾಶ್ರವಣದಿಂದ ಮಾಯವಾಗಿ ಹೋತು ನೋಡಪ್ಪ ಅಂಥೇಳಿ ಸಿದ್ಧಾರೂಢರನ್ನ ಹೇಳಿದರು. ಹೇಳ್ತಾರೆ ಏನಂತಂದ್ರೆ, ಯಾರು ಭಕ್ತಿಯಿಂದ ಈ ಒಂದು ಮಹಾಗ್ರಂಥವನ್ನು ಪಠಿಸ್ತಾರೆ ಅವ್ರ ಮ್ಯಾಲೆ ನಾ ಯಾವಾಗಲೂ ಸಹಿತ ವಿಶೇಷವಾದಂಥ ಅನುಗ್ರಹವನ್ನು ಮಾಡ್ತೀನಿ ಅಂಥೇಳಿ ಸಿದ್ಧಾರೂಢ ಪೂಳನ ಸ್ವತಃ ಅಭಯವನ್ನು ನೀಡಿದರು. ಅದಕ್ಕಾಗಿ ಇಂತಹ ಪವಿತ್ರವಾದಂತಹ ಮಹಾಗ್ರಂಥವನ್ನು ಈ ಶ್ರಾವಣ ಮಾಸದೊಳಗೆ ಎಷ್ಟು ಜನ ಓದಿದರು, ಎಷ್ಟು ಜನ ಅದನ್ನು ಕೇಳಿದರು, ಅವರೆಲ್ಲರಿಗೂ ಸಹಿತ ಸಿದ್ಧಾರೂಢ ಕೃಪಾದೃಷ್ಟಿ ನಿಶ್ಚಿತವಾಗಿಯೂ ಐತಿ. ಅವರ ಜನ್ಮ ಜನ್ಮಾಂತರಗಳ ಪಾಪಗಳು ನಶಿಸಿ ಹೋಗ್ತವ, ಇದರೊಳಗೆ ಯಾವ ಸಂಶಯನೂ ಇಲ್ಲ. ಬರೋಡದ ರಾಜ ತನ್ನ ಹೆಂಡತಿ ಮೇಲೆ ಸ್ವಲ್ಪ ಸಂಶಯ ಮಾಡ್ತಿದ್ದ. ಆ ಬರೋಡದ ರಾಣಿಗೆ ಮನುಷ್ಯನೊಳಗೊಂದು ದುಃಖ ಏನಂದರೆ, ಎಷ್ಟೆಲ್ಲ ಸಂಪತ್ತು, ಇಷ್ಟೆಲ್ಲ ಸುಖ ಸೌಭಾಗ್ಯಗಳಿದ್ದರೂ ಸಹಿತ ನೆಮ್ಮದಿ ಇಲ್ಲ. ಆ ಬರೋಡದ ರಾಜನ ಅರಮನೆಗೆ ಸಿದ್ಧಾರೂಢರ ಪರಮ ಶಿಷ್ಯರಾದಂಥ ಅಕ್ಕಲಕೋಟೆ ಶರಣಪ್ಪನವರು ಒಂದು ದಿವಸ ಹೋದರು. ಹೋದಾಗ ಮಹಾರಾಣಿ ಅಕ್ಕಲಕೋಟೆ ಶರಣಪ್ಪನವರಿಗೆ ತನ್ನ ದುಃಖವನ್ನು ಹೇಳಿದ್ಲು. ಆವಾಗ ಅಕ್ಕಲಕೋಟೆ ಶರಣಪ್ಪನವರು ಏನು ಮಾಡಿದ್ರಂದ್ರೆ, ನನ್ನ ಜೋಳಿಗೆ ಒಳಗೆ ಭಿಕ್ಷೆಯನ್ನು ನೀವು ಹಾಕ್ರಿ ಅಂತ ಹೇಳಿದರು. ಮಹಾರಾಣಿ ಏನು ಮಾಡಿದ್ಲಂದ್ರೆ, ಕಡ್ಲಿ ಕಾಳು ತೊಗೊಂಡು ಬಂದು ಅವ್ರ ಜೋಳಿಗೆ ಒಳಗೆ ಹಾಕಿದ್ಲು. ಆ ಜೋಳಿಗೆ ಒಳಗಿದ್ದಂತಹ ಈ ಒಂದು ಶ್ರೀ ಸಿದ್ಧಾರೂಢ ಕಥಾಮೃತವನ್ನು ತೆಗೆದು ಆ ರಾಣಿಗೆ ಕೊಟ್ಟರು. ಈ ಗ್ರಂಥವನ್ನು ನೀವು ಪಠಣ ಮಾಡಿರಿ, ನಿಮ್ಮ ದುಃಖ ದೂರವಾಗಿ ನೀವು ನಿಶ್ಚಿಂತರಾಗ್ತೀರಿ ಅಂತ ಹೇಳಿದರು ಅವರು. ಆವಾಗ ಮಹಾರಾಣಿ ಆ ಪವಿತ್ರವಾದ ಗ್ರಂಥವನ್ನು ಭಕ್ತಿಯಿಂದ ಓದಿದ್ದಕ್ಕೆ ಮಹಾರಾಜನಲ್ಲಿದ್ದಂತಹ ಒಂದು ದುರ್ಗುಣ ಕ್ಷಣದೊಳಗೆ ಮಾಯಾಗಿ ಮಹಾರಾಣಿಯ ಮೇಲೆ ವಿಶ್ವಾಸವನ್ನಿಟ್ಟು ಆನಂದದಿಂದ ಜೀವನವನ್ನು ಸಾಗಿಸ್ಲಿಕ್ಕತ್ತರು ರಾಜರು. ಆವಾಗ ಅಕ್ಕಲಕೋಟೆ ಶರಣಪ್ಪನವರನ್ನು ಮೊದಲು ಮಾಡಿಕೊಂಡು ಬರೋಡದಿಂದ ಸೀದಾ ಎಲ್ಲಿ ಬಂದ್ರಪ್ಪ ಅಂತಂದ್ರೆ ಹುಬ್ಬಳ್ಳಿಗೆ ಬಂದರು. ಹುಬ್ಬಳ್ಳಿಗೆ ಬಂದಾಗ ಏನಾಗಿತ್ತು ಅಂದ್ರೆ ಅನ್ನದಾನದ ಮಹಿಮೆಯನ್ನು ಸಿದ್ಧಾರೂಢರು ಭಕ್ತರಿಗೆಲ್ಲ ವಿಶೇಷವಾಗಿ ಹೇಳಿದರು. ಎಲ್ಲ ಭಕ್ತರು ತಮ್ಮ ತಮ್ಮ ಮನೆಯಿಂದ ಅಕ್ಕಿ ಬ್ಯಾಳಿ ತೊಗೊಂಡು ಬಂದು ದೊಡ್ಡ ಒಂದು ಕೊಪ್ಪರಿಗೆ ಒಳಗೆ ಮಹಾಪ್ರಸಾದವನ್ನು ತಯಾರು ಮಾಡಕತ್ತಿದ್ರು. ಆ ಸಮಯದೊಳಗೆ ಸಿದ್ಧಾರೂಢರು ಏನು ಮಾಡಿದ್ರಂದ್ರೆ ತಮ್ಮ ಬಲಗೈಯನ್ನು ಪೂರ್ಣ ಆ ಕುದಿಯುವ ಪಾಯಸದೊಳಗೆ ಹಾಕಿ ತಿರ್ವಾಕತ್ತಿದ್ರು. ಅದನ್ನು ನೋಡಿದಂತಹ ಬರೋಡದ ರಾಜ ಏನು ಮಾಡಿದ ಅಂತಂದ್ರೆ ಹುಬ್ಬಳ್ಳಿಯಿಂದ ನೇರವಾಗಿ ಬೆಳಗಾವಿಗೆ ಹೋಗಿ ಆ ಬೆಳಗಾವಿಯಲ್ಲಿ ಸಿದ್ಧಾರೂಢರ ಮಠದ ಒಂದು ದಾಸೋಹಕ್ಕಾಗಿ ಮೂರು ನಾಲ್ಕು ಸಾವಿರ ಜನರಿಗೆ ಅಡಿಗೆ ಆಗುವಷ್ಟು ಬಾಂಡೆ ಸಾಮಾನುಗಳನ್ನು ಸರಂಜಾಮುಗಳನ್ನು ತಗೊಂಡು ಬಂದ ಅಂತೇಳಿಕಾರ ಹೇಳ್ತಾರೆ. ಆ ಎಲ್ಲ ಪಾತ್ರೆಗಳನ್ನು ನೋಡಿದಂತಹ ಸಿದ್ಧಾರೂಢರು ಸ್ಮಿತಹಾಸ್ಯರಾಗಿ ಅಕ್ಕಲಕೋಟೆ ಶರಣಪ್ಪನವರಿಗೆ ಹೇಳ್ತಾರೆ, ಶರಣ, ಈ ಒಂದು ಅಡಿಗೆ ತಯಾರು ಮಾಡುವಂತಹ ಪಾತ್ರೆಗಳು ಇಷ್ಟು ದೊಡ್ಡ ಪ್ರಮಾಣದೊಳಗೆ ಬರಬೇಕಾದ್ರೆ ಮುಖ್ಯವಾಗಿ ಶ್ರೀ ಸಿದ್ಧಾರೂಢ ಕಥಾಮೃತನ ಕಾರಣೀಭೂತ ಆತಲ್ಲೋ ಅಂತಂದ್ರಂತ. ಹೌದ್ರಿಯಪ್ಪ, ನೀವಂದ್ರೆ ಬ್ಯಾರೆ ಅಲ್ಲ, ಶ್ರೀ ಸಿದ್ಧಾರೂಢ ಕಥಾಮೃತ ಅಂದ್ರೆ ಬ್ಯಾರೆ ಅಲ್ಲ, ಇದರೊಳಗೆ ಯಾವ ಸಂಶಯನೂ ಇಲ್ಲ. ಮಹಾರಾಣಿಯವರಿಗೆ ಬಂದಂತಹ ಕಷ್ಟ ಕ್ಷಣಾರ್ಧದಲ್ಲಿ ಆ ಮಹಾಗ್ರಂಥದಿಂದ ದೂರವಾಯಿತು. ಮಹಾರಾಜರು ಮಹಾರಾಣಿಯರು ನಿಮ್ಮ ಮಹಿಮೆಯನ್ನು ನೋಡಿ ಬೆರಗಾಗಿ ತಮ್ಮ ಸೇವೆಯನ್ನು ನಿಮ್ಮ ಪಾದಕ್ಕೆ ಅರ್ಪಿಸಿದಾರ ಅಂತ ಹೇಳಿಕಾರ ಅಕ್ಕಲಕೋಟೆ ಶರಣಪ್ಪನವರು ಹೇಳಿದರು. ಹಿಂಗೆ ಸಿದ್ಧಾರೂಢ ಕಥಾಮೃತದೊಳಗೆ ಎಷ್ಟು ಶಕ್ತಿ ಐತಿಪ್ಪ ಅಂತಂದ್ರೆ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳನ್ನು ಹರಣ ಮಾಡುವಂತಹ ದಿವ್ಯವಾದ ಶಕ್ತಿ ಈ ಒಂದು ಮಹಾಗ್ರಂಥದೊಳಗೆ ಐತಿ. ಈ ಗ್ರಂಥ ಪಠಣೆಯನ್ನು ಮಾಡುವುದರಿಂದ ನಾವು ಚತುರ್ವಿಧ ಪುರುಷಾರ್ಥಗಳನ್ನು ಹೊಂದಿ ನಮ್ಮ ಜನ್ಮವನ್ನು ಪಾವನ ಮಾಡಿಕೊಳ್ಳಬಹುದು. ಜಯತು ಶ್ರೀ ಗುರು ಸಿದ್ಧಮೂರ್ತಿಯೇ, ಭಯ ನಿವಾರಕಂ ಪಾದಪಂಕಜಂ, ಬಯಲ ಸಂಸ್ಕೃತಿ ತಾಪಹಾರಕಂ, ಜಯತು ಸಜ್ಜನಾಧಾರ ಮಂದಿರಂ, ಕಲಿಯೋಳಿಲ್ಲ ನಿನ್ನಂಥ ಪೂಜ್ಯರು, ಒಲಿದು ಮುಕ್ತಿಯಂ ಕೊಟ್ಟು ಕಾಯುವುದು, ಬಲು ಸಮಾಧಿ ಸಂಪತ್ತು ನಿನ್ನೊಳು ನೆಲೆಸಿ ಕಾಂಬುದಾರೂಢ ಸಾಂಭನಿ ಅಂತ ಹೇಳ್ಕಾರ. ಸಿದ್ಧಾರೂಢರ ಒಂದು ವಿಶೇಷವಾದಂಥ ಗುಣಗಾನವನ್ನು ಇಲ್ಲಿ ಮಾಡ್ತಾರೆ. ಪ್ರತ್ಯಕ್ಷ ಪರಮಾತ್ಮ ಸಿದ್ಧಾರೂಢರ ರೂಪವನ್ನು ಧಾರಣೆ ಮಾಡಿ ಭೂಮಿಗೆ ಇಳಿದು ಯಾವ ಯಾವ ರೀತಿಯ ಲೀಲೆಗಳನ್ನು ತೋರಿಸಿ ಭಕ್ತರನ್ನು ರಕ್ಷಣೆ ಮಾಡಿದ ಅನ್ನುವ ಸುಂದರವಾದ ವಿಷಯಗಳನ್ನು ಈ ಒಂದು ಸಿದ್ಧಾರೂಢ ಕಥಾಮೃತದೊಳಗೆ ಬರೆದಾರ. ಶ್ರೀ ಸಿದ್ಧಾರೂಢ ಕಲ್ಪದ್ರುಮಂ ಅಂತ ಕಲ್ಪದ್ರುವ ಅನ್ನುವಂಥ ಒಂದು ಮಹಾಗ್ರಂಥ ಬೆಳ್ಳಿಗಟ್ಟಿ ಬಸವಂತಾಚಾರ್ಯ ಪೂಜ್ಯರು ಬರೆದಂಥದ್ದು. ಬೆಳ್ಳಿಗಟ್ಟಿ ಬಸವಂತಾಚಾರ್ಯರಿಗೆ ಸಿದ್ಧಾರೂಢರ ಗ್ರಂಥವನ್ನು ಬರಿಬೇಕಂತ ಮನುಷ್ಯನ್ಯಾಗ ಬಂದಾಗ ಸ್ವತಃ ಸಿದ್ಧಾರೂಢರು ತಮ್ಮ ಕಿರುಬೆರಳಿನಿಂದ ಬೆಳ್ಳಿಗಟ್ಟಿ ಬಸವಂತಾಚಾರ್ಯರ ನಾಲಿಗೆ ಮೇಲೆ ಓಂಕಾರವನ್ನು ಬರೆದಿದ್ದರಂತ. ಆವಾಗ ಬೆಳ್ಳಿಗಟ್ಟಿ ಬಸವಂತಾಚಾರ್ಯರು ಶ್ರೀ ಸಿದ್ಧಾರೂಢ ಕಲ್ಪದ್ರುವ ಅನ್ನುವಂಥ ಪವಿತ್ರವಾದ ಗ್ರಂಥವನ್ನು ಬರೆದರು. ಹಿಂಗೆ ಅನೇಕ ಪುಣ್ಯಾತ್ಮರು ಕಲಾವತಿ ಆಯಿಯವರನ್ನು ಮೊದಲು ಮಾಡಿಕೊಂಡು ಅನೇಕ ಗ್ರಂಥಗಳನ್ನು, ಪುಸ್ತಕಗಳನ್ನು, ಜೀವನ ಚರಿತ್ರೆಗಳನ್ನು ಸಿದ್ಧಾರೂಢರನ್ನು ಕುರಿತು ಬರೆದರು. ಪ್ರತಿಯೊಂದರಲ್ಲಿಯೂ ಸಹಿತ ಸಿದ್ಧಾರೂಢರ ವಿಶೇಷವಾದಂಥ ಆಶೀರ್ವಾದ ಐತಿ. ಅದಕ್ಕಾಗಿ ಎಷ್ಟು ಜನ ಈ ಮಹಾತ್ಮನ ಚರಿತ್ರವನ್ನು ಓದಿದ್ರಿ, ಕೇಳಿದ್ರಿ, ನಮ್ಮೆಲ್ಲರಿಗೂ ಸಹಿತ ಆ ಸದ್ಗುರು ಸಿದ್ಧಾರೂಢರ ಕೃಪಾದೃಷ್ಟಿ ಸದಾ ಕಾಲ ಇರಲಿ. ಬರೀ ಶ್ರಾವಣ ತಿಂಗಳಷ್ಟೇ ಶ್ರಾವಣ ಆಗೋದು ಬೇಡ, ಇಡೀ ನಮ್ಮ ಜೀವನ ಉಸಿರಿರೋ ಮಟನೂ ಸಹಿತ ಶ್ರಾವಣ ಆಗಲಿ. ಅಂತಹ ಪವಿತ್ರವಾದಂತಹ ಪ್ರಸಂಗವನ್ನು ಸದ್ಗುರು ಸಿದ್ಧಾರೂಢಪ್ಪವರು ನಮಗೆ ನಿಮಗೆಲ್ಲರಿಗೂ ಅನುಗ್ರಹಿಸಲಿ. ತಮ್ಮೆಲ್ಲರಿಗೂ ಸಹಿತ ಅನೇಕ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.